ಹತ್ತಿಯ ಹೊಲದಾಗ ಒತ್ತಿ ರುಂಬಲ ಸುತ್ತಿ ಹತ್ತ ಮಾಂದ್ಯಾಗ ಬರತಾರ, ಹತ್ತ ಮಾಂದ್ಯಾಗ ಬರತಾರ ದಾನೇಶ್ವರ, ನೀವು ಬರಲಿಂಗದ ಪೂಜೆಗೆ, ನೀವು ಬರಲಿಂಗದ ಪೂಜೆಗೆ. ಬಾಳಿಯ ಬನದಾಗ ಬಾಗಿ ರುಂಬಲ ಸುತ್ತಿ ಬಾಳ ಮಾಂದ್ಯಾಗ ಬರತಾರ, ಬಾಳ ಮಾಂದ್ಯಾಗ ಬರತಾರ ದಾನೇಶ್ವರ, ನೀವು ಬರಲಿಂಗದ ಪೂಜೆಗೆ, ನೀವು ಬರಲಿಂಗದ ಪೂಜೆಗೆ. ಕೆರೆಯಾಗ ಹುಟ್ಟುವುದು ಕೆರೆಯಾಗ ಬೆಳೆಯುವುದು ಬಸವಣ್ಣ ಬಾಯಿಗೆ ಬರುವುದ, ಬಸವಣ್ಣ ಬಾಯಿಗೆ ಬರುವು ಕರಕಿ ಪತ್ತರಿ, ನೀವು ಬರಲಿಂಗದ ಪೂಜೆಗೆ, ನೀವು ಬರಲಿಂಗದ ಪೂಜೆಗೆ. ಬದನ್ಯಾಗ ಇರುವುದು ಬದನ್ಯಾಗ ಬೆಳೆಯೋದು ಹಾದ ಹೋಗರಣ ಜಗ್ಗುದ, ಹಾದ ಹೋಗರಣ ಜಗ್ಗು ಉತ್ತರಣಿ ಕಡ್ಡಿ, ನೀವು ಬರಲಿಂಗದ ಪೂಜೆಗೆ, ನೀವು ಬರಲಿಂಗದ ಪೂಜೆಗೆ. ಕಾವ್ಲ್ಯಾಗ ಇರುವುದು ಯಾತರ ನೀರ ಕುಡಿಯುವುದು ಗಾಳಿಗೆ ಮಾಟ ಹೊಡೆಯುವುದ, ಗಾಳಿಗೆ ಮಾಟ ಹೊಡೆಯು ಕಮ್ ಕಸ್ತೂರಿ, ನೀವು ಬರಲಿಂಗದ ಪೂಜೆಗೆ, ನೀವು ಬರಲಿಂಗದ ಪೂಜೆಗೆ. ಕುಂಬಿ ಮ್ಯಾಲಿರುವುದು ಬಿಂದಿಗೆ ನೀರುಣ್ಣುದು ಹಾದ ಹೋಗರಣ ನಗಸುದ, ಹಾದ ಹೋಗರಣ ನಗಸು ಚೆಂಡು ಹೂವ, ನೀವು ಬರಲಿಂಗದ ಪೂಜೆಗೆ, ನೀವು ಬರಲಿಂಗದ ಪೂಜೆಗೆ. ಎಲ್ಲ ಪುಷ್ಪಗಳ ತಪ್ಪಲದ ಬಂದಾವ ತಾಯವ್ವ ಯಾಕ ತಡ ಮಾಡೆ, ತಾಯವ್ವ ಯಾಕ ತಡ ಮಾಡಿಸು ಮಂಗ್ಲ ತಾಯಿ, ನೀವು ಬರಲಿಂಗದ ಪೂಜೆಗೆ, ನೀವು ಬರಲಿಂಗದ ಪೂಜೆಗೆ. ದೇಶದ ಒಳಗ ವಾಸುಳ ಬಂಡಿ ಗಣಿಯ ಅಪ್ಪ ಬಸವಣ್ಣನ ಪವಳ್ಯಾಗ, ಅಪ್ಪ ಬಸವಣ್ಣನ ಪೌಳ್ಯಾಗ ಗೊತ್ತಾಯಿಗಳರ, ನೀವು ಬರಲಿಂಗದ ಪೂಜೆಗೆ. ಅಪ್ಪ ಬಸವಣ್ಣನ ಪೌಳ್ಯಾಗ ಗೋಪಿ ತಾಯಿಗಳರ, ನೀವು ಬರಲಿಂಗದ ಪೂಜೆಗೆ, ನೀವು ಬರಲಿಂಗದ ಪೂಜೆಗೆ, ನೀವು ಬರಲಿಂಗದ ಪೂಜೆಗೆ.